ವೀಕ್ಷಕರೇ, Asapa Times ಸ್ವಾಗತ. ಇತ್ತೀಚೆಗಷ್ಟೇ ನಮ್ಮ ಪಕ್ಕದ ರಾಷ್ಟ್ರಗಳಾದ ಶ್ರೀಲಂಕಾ ಮತ್ತು ನೇಪಾಳದಲ್ಲಿ ಜನ ದಂಗೆ ಎದ್ದು ಅಲ್ಲಿಯ ಪ್ರಧಾನಮಂತ್ರಿ ಸೇರಿದಂತೆ ಮಿನಿಸ್ಟರ್ಗಳನ್ನು ಬೀದಿಯಲ್ಲಿ ಅಟ್ಟಾಡಿಸಿ ಹೊಡೆದೋಡಿಸಿದ ದೃಶ್ಯಗಳನ್ನು ನಾವು ನೋಡಿದ್ದೇವೆ. ಇದೆಲ್ಲವನ್ನು ನೋಡಿದ ಮೇಲೆ ಮುಂದಿನ ಸರದಿ ಯಾರದು ಅಂತ ಜನ ಪ್ರಶ್ನೆ ಮಾಡುತ್ತಿರಬೇಕಾದರೆ ಪಕ್ಕದ ಫಿಲಿಪೀನ್ಸ್ನಲ್ಲಿ ದಂಗೆ ಶುರುವಾಗಿದೆ. ಬನ್ನಿ, ಇದರ ಬಗ್ಗೆ ವಿಡಿಯೋ ಇದೆ, ನೋಡಿಕೊಂಡು ಬರೋಣ.
Mga kasama, tinatanggal na natin ang barbed wire ngayon. Mga kasama, tumindig tayo at humanay ng maayos laban sa ating mga komunidad.
Yung gulong. Ayan, makikita nyo, no?
ವೀಕ್ಷಕರೇ, ಫಿಲಿಪೈನ್ಸ್ನಲ್ಲಿ ಜನ ದಂಗೆ ಏಳಲು ಪ್ರಮುಖ ಕಾರಣ ಏನು ಅಂತ ನೋಡುವುದಾದರೆ, ಕಳೆದ ಜುಲೈನಲ್ಲಿ ಸುರಿದ ಭಾರೀ ಮಳೆ ಮತ್ತು ಚಂಡಮಾರುತಗಳಿಂದ ಪೂರ್ವ ಫಿಲಿಪೈನ್ಸ್ ಜನರ ಜೀವನ ಅಸ್ತವ್ಯಸ್ತಗೊಂಡಿತ್ತು. ಮಾತ್ರವಲ್ಲ, ನಗರ ಪ್ರದೇಶಗಳು ಮುಳುಗಡೆಯಾಗಿ ಕೋಟ್ಯಾಂತರ ರೂಪಾಯಿ ನಷ್ಟಗಳು ಸಂಭವಿಸಿದವು. ಈ ದುರಂತದಲ್ಲಿ 40 ಜನರು ಸಾವನ್ನಪ್ಪಿದರು. ಆದರೆ ಈ ಪ್ರಾಕೃತಿಕ ವಿಕೋಪಕ್ಕೆ ಪರಿಹಾರವಾಗಿ ಸರ್ಕಾರ ಬಿಡುಗಡೆ ಮಾಡಿದ ಹಣ ಯಾವುದು ಕೂಡ ಸಂತ್ರಸ್ತರನ್ನು ಸೇರಿರಲಿಲ್ಲ. ಚರಂಡಿ, ರಸ್ತೆಗಳು ಸರಿಯಾಗಿ ದುರಸ್ತಿಯಾಗಿರಲಿಲ್ಲ. ಇದರಿಂದ ಜನರು ಉದ್ರಿಕ್ತಗೊಂಡು ಆರಂಭದಲ್ಲಿ ಪ್ರತಿಭಟನೆಯನ್ನು ಶುರು ಮಾಡುತ್ತಾರೆ. ಆದರೆ ಈ ಪ್ರತಿಭಟನೆಯನ್ನು ಹತ್ತಿಕ್ಕಲು ಹೋದ ಪೊಲೀಸರಿಂದಾಗಿ ಈಗ ಅದು ದಂಗೆಯ ರೂಪವನ್ನು ಪಡೆದುಕೊಂಡು ಹಿಂಸಾತ್ಮಕವಾಗಿ ಮುಂದುವರಿಯುತ್ತಿದೆ. ಈಗಾಗಲೇ ಅಲ್ಲಿಯ House of Speaker Martin Romualdez ರಾಜೀನಾಮೆಯನ್ನು ನೀಡಿದ್ದಾರೆ ಎಂದು ತಿಳಿದು ಬಂದಿದೆ. ಆದರೆ ಪ್ರತಿಭಟನೆಯ ಸ್ವರೂಪ ನೋಡಿದರೆ ಖಂಡಿತ ಅಲ್ಲಿಯ ಅಧ್ಯಕ್ಷರನ್ನು ಅಧಿಕಾರದಿಂದ ಕೆಳಗಿಳಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇನ್ನು ಇದು ಫಿಲಿಪೈನ್ಸ್ ದೇಶ ಕಂಡ ಎರಡನೆಯ ಜನಾಂದೋಲನವಾಗಿದೆ. ಮೊದಲನೆಯ ಚಳುವಳಿ ಬಗ್ಗೆ ತಿಳಿಯಬೇಕಾದರೆ ಅಲ್ಲಿಯ ಆಡಳಿತ ನಡೆಸುತ್ತಿರುವ ಮಾರ್ಕೋಸ್ ಕುಟುಂಬದ ಬಗ್ಗೆ ನಾವಿಲ್ಲಿ ಪ್ರಸ್ತಾಪ ಮಾಡಲೇಬೇಕು. ವೀಕ್ಷಕರೇ, ಮಾರ್ಕೋಸ್ ಕುಟುಂಬ ಫಿಲಿಪ್ ರಾಜಕೀಯದಲ್ಲಿ ಪ್ರಮುಖ ಹಾಗೂ ವಿವಾದಾತ್ಮಕ ಚರಿತ್ರೆಯುಳ್ಳ ಕುಟುಂಬವಾಗಿದೆ. ಅವರ ಬಗ್ಗೆ ಕೆಲವು ವಿವರಣೆ ಇಲ್ಲಿದೆ. ಫರ್ಡಿನಾಂಡ್ ಮಾರ್ಕೋಸ್ ಸೀನಿಯರ್ ಫಿಲಿಪೈನ್ಸ್ನ ಅಧ್ಯಕ್ಷರಾಗಿ 1965ರಿಂದ 1986ರವರೆಗೆ ಆಡಳಿತ ನಡೆಸಿದರು. 1972ರಲ್ಲಿ ಮಾರ್ಷಲ್ ಲಾ ಘೋಷಿಸಿ ಸರ್ವಾಧಿಕಾರಿ ಆಡಳಿತವನ್ನು ನಡೆಸಿದರು. ಭ್ರಷ್ಟಾಚಾರ, ಮಾನವ ಹಕ್ಕು ಉಲ್ಲಂಘನೆ ಮತ್ತು ದೇಶದ ಸಂಪತ್ತನ್ನು ದುರ್ಬಳಕೆ ಮಾಡಿಕೊಂಡ ಆರೋಪಗಳಿಗೆ ಒಳಗಾಗಿದ್ದರು. 1986ರಲ್ಲಿ ಪೀಪಲ್ಸ್ ಪವರ್ ರೆವಲ್ಯೂಷನ್ ಮೂಲಕ ಅವರನ್ನು ಅಧಿಕಾರದಿಂದ ಕೆಳಗಿಳಿಸಲಾಯಿತು. ಅವರು ಹವಾಯಿಗೆ ಗಡಿಪಾರಾದರು ಕೂಡ. ಫರ್ಡಿನಾಂಡ್ ಮಗ 2020ರಿಂದ ಫಿಲಿಪೈನ್ಸ್ನ ಅಧ್ಯಕ್ಷರಾಗಿದ್ದಾರೆ. ಜನ ಮತ್ತೆ ಆಂದೋಲನವನ್ನು ಶುರುವಿಟ್ಟಿದ್ದು, ತಂದೆಗಾದ ಅದೇ ಸ್ಥಿತಿ ಇವರಿಗೂ ಆಗುವ ವಾತಾವರಣ ದಟ್ಟವಾಗಿದೆ. ವೀಕ್ಷಕರೇ, ನಾವಿಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಒಂದಿದೆ. ಏನೆಂದರೆ, ದಂಗೆಯಾದ ಈ ಎಲ್ಲಾ ದೇಶಗಳಲ್ಲಿ ಜನರಿಗೆ ಸಮಸ್ಯೆಯಾಗಿ ಕಂಡಿದ್ದು ಮಿತಿಮೀರಿದ ಭ್ರಷ್ಟಾಚಾರ. ಶ್ರೀಲಂಕಾ, ನೇಪಾಳ, ಫಿಲಿಪ್ಸ್ ಈ ಮೂರು ದೇಶಗಳಲ್ಲಿಯೂ ಅಧಿಕಾರ ಹಿಡಿದವರು ಪ್ರಜೆಗಳನ್ನು ನಂಬಿಕೆಯ ಆಧಾರದಲ್ಲಿ ವಿಭಜಿಸಿ ಭಾವನಾತ್ಮಕ ವಿಷಯಗಳಿಂದ ಅಧಿಕಾರ ಪಡೆದವರು. ಆರಂಭದಲ್ಲಿ ಪ್ರಜೆಗಳು ಇವರ ತಾಳಕ್ಕೆ ತಕ್ಕಂತೆ ಕುಣಿದು ಕೇಕೆ ಹಾಕಿದ್ದಾರೆ. ಆದರೆ ಯಾವಾಗ ವಾಸ್ತವದ ಅರಿವಾಯಿತು ನೋಡಿ, ಆಗ ದಂಗೆಗಳು ಆರಂಭವಾದವು. ಇನ್ನು ಜನರನ್ನು ಧರ್ಮದ ನಶೆಯಲ್ಲಿ ತೇಲಾಡಿಸಿ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡದೆ ಭ್ರಮಾಲೋಕದಲ್ಲಿ ಇಟ್ಟಿದ್ದರು. ಆದರೆ ಫಿಲಿಪೈನ್ಸ್ ಜನತೆ ಈಗ ಎಚ್ಚೆತ್ತುಕೊಂಡು ಪ್ರತಿಭಟನೆ ಆರಂಭಿಸಿದ್ದಾರೆ. ಕಳೆದ ವರ್ಷ ಶ್ರೀಲಂಕಾದ ಜನ ಅಲ್ಲಿಯ ಅಧ್ಯಕ್ಷರನ್ನು ಓಡಿಸಿದ್ದಾರೆ. ಈ ಸಲ ನೇಪಾಳದಲ್ಲಿ ಅಂತೂ ವಿಪರೀತ ಹಿಂಸಾ ರೂಪಕ್ಕೆ ತಾಳಿತ್ತು. ಅಲ್ಲಿಯ ಅಧ್ಯಕ್ಷರ ಹೆಂಡತಿ ಈ ಪ್ರತಿಭಟನೆಯಲ್ಲಿ ಸಾವನ್ನಪ್ಪಿದರು. ಈಗ ಫಿಲಿಪೈನ್ಸ್ನಲ್ಲಿ ಆರಂಭವಾಗಿದೆ. ಎಲ್ಲಿಗೆ ಹೋಗಿ ನಿಲ್ಲುತ್ತದೆ ಎಂದು ಕಾದು ನೋಡಬೇಕಿದೆ. ಒಂದು ಅಂದಾಜು ಪ್ರಕಾರ ಫಿಲಿಪೈನ್ಸ್ ದೇಶಕ್ಕೆ ಭ್ರಷ್ಟಾಚಾರದಿಂದ ಕಳೆದ 3 ವರ್ಷಗಳಲ್ಲಿ ಉಂಟಾದ ನಷ್ಟ ಬರೋಬ್ಬರಿ 2 ಬಿಲಿಯನ್ ಪೇಸೋ. ಅಂದರೆ ಭಾರತದ ರೂಪಾಯಿಗಳಲ್ಲಿ ಹೇಳುವುದಾದರೆ ಬರೋಬ್ಬರಿ 298 ಕೋಟಿ ರೂಪಾಯಿಗಳು. ಅಲ್ಲಿಯ ಈ ಪ್ರತಿಭಟನೆಗೆ ಕ್ಯಾಥೋಲಿಕ್ ಬಿಷಪ್ಗಳು ಬೆಂಬಲವನ್ನು ಸೂಚಿಸಿದ್ದು ಪ್ರತಿಭಟನಾಕಾರರಿಗೆ ಇನ್ನಷ್ಟು ಶಕ್ತಿಯನ್ನು ತುಂಬಿದಂತಾಗಿದೆ.
ವೀಕ್ಷಕರೇ, ಇದೇ ರೀತಿ ಹೋದರೆ ಇಂತಹ ದಂಗೆ ಭಾರತದಲ್ಲಿ ಉಂಟಾಗಲು ಹೆಚ್ಚು ದೂರವಿಲ್ಲ ಎಂದನಿಸುತ್ತದೆ. ಯಾಕೆಂದರೆ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಭ್ರಷ್ಟಾಚಾರ, ನಿರುದ್ಯೋಗ ಸಮಸ್ಯೆ, ಹೊಂಡ ತುಂಬಿದ ರೋಡ್ಗಳಿಂದ ಟೋಲ್ ಕಲೆಕ್ಷನ್, GST, tax, ಹೀಗೆ ಭಾರತೀಯನ ದುಡಿತದ ಅರ್ಧ ಭಾಗ ಕೇವಲ ಟ್ಯಾಕ್ಸ್ ಕಟ್ಟಿ ಮುಗಿಯುತ್ತದೆ. ಈ ಮೂರು ದೇಶಗಳಲ್ಲಿ ದಂಗೆ ಎದ್ದಿದ್ದು ಜೆನ್ಝೆಡ್ ಅಂದರೆ ಜನರೇಷನ್ ಝೆಡ್ ಎಂಬುದು ವಿಶೇಷ. ಜನರೇಷನ್ ಝೆಡ್ ಅಂದರೆ 1997ರಿಂದ 2012ರ ನಡುವೆ ಜನಿಸಿದವರು. ಇವರು ತಂತ್ರಜ್ಞಾನ, ಆರ್ಥಿಕತೆ ಮತ್ತು ಸಾಮಾಜಿಕ ನ್ಯಾಯದಂತಹ ವಿಷಯಗಳಲ್ಲಿ ಹೆಚ್ಚು ಆಸಕ್ತಿಯನ್ನು ಉಳ್ಳವರಾಗಿದ್ದಾರೆ. ಮೊನ್ನೆ ನಮ್ಮ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವರು ಜೆನ್ಝೆಡ್ ಬಗ್ಗೆ ಹೆಚ್ಚು ನಿಗಾ ವಹಿಸಲಾಗುತ್ತಿದೆ ಎಂಬ ಹೇಳಿಕೆಯಿಂದಲೇ ಅರ್ಥವಾಗುತ್ತದೆ ಈ ಜನರೇಷನ್ ಎಷ್ಟು ಅಪಾಯಕಾರಿ ಮತ್ತು ಪ್ರಭಾವಿ ಎಂದು. ಇನ್ನು ನಮ್ಮ ಸುತ್ತಮುತ್ತಲಿನ ದಂಗೆಗಳಿಂದ ಭಾರತೀಯ ರಾಜಕಾರಣಿಗಳು ಪಾಠ ಕಲಿಯದಿದ್ದರೆ ಖಂಡಿತ ಮುಂದಿನ ದಿನಗಳಲ್ಲಿ ಜನ ಪಾಠ ಕಲಿಸುತ್ತಾರೆ. ಇದೇ ರೀತಿಯ ದಂಗೆಗಳು ಉಂಟಾಗಬಹುದು ಎನ್ನುತ್ತಾರೆ ರಾಜಕೀಯ ಧುರೀಣರು. ಈ ಬಗ್ಗೆ ನಿಮಗೆ ಏನು ಅನಿಸುತ್ತದೆ? ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದಕ್ಕೆ ಮರೆಯದಿರಿ. ಅದೇ ರೀತಿ ಈ ವಿಡಿಯೋವನ್ನು ಶೇರ್ ಮಾಡಿ ಮಾಹಿತಿಯನ್ನು ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.
Yung sitwasyon dito, nasa Nepal.